ಕಾಡು ಪ್ರಾಣಿಗಳ ಹಾವಳಿ ದಿನದಿಂದ ದಿನಕ್ಕೆ ಹೆಚ್ಚುತ್ತಿದ್ದು, ಬೆಳ್ಳಂ ಬೆಳಗ್ಗೆಯೇ Shivamogga ದ ಗೋಪಾಲಗೌಡ ಬಡಾವಣೆಯಲ್ಲಿ ಕರಡಿ ಪ್ರತ್ಯಕ್ಷವಾಗಿದೆ. ಬೆಳಗ್ಗೆ ಸುಮಾರು 5:30 ರಿಂದ 6 ಗಂಟೆಗೆ ಕರಡಿ ಪ್ರತ್ಯಕ್ಷವಾಗಿದ್ದು, ಬೀದಿ ನಾಯಿಗಳು ಕರಡಿಯನ್ನ ನೋಡಿ ಗಲಾಟೆ ಮಾಡಿವೆ. ಗಾಬರಿಗೊಂಡ ಕರಡಿ ತಪ್ಪಿಸಿಕೊಳ್ಳುವ ಭರದಲ್ಲಿ ಸಾರ್ವಜನಿಕರ ಮೇಲೆ ದಾಳಿ ಮಾಡಿ ವ್ಯಕ್ತಿಯೊಬ್ಬನಿಗೆ ಪರಚಿರುವ ಘಟನೆ ನಡೆದಿದೆ. ಶೀಘ್ರವೇ ಅರಣ್ಯ ಇಲಾಖೆ ಹಾಗೂ ಪೊಲೀಸ್ ಅಧಿಕಾರಿಗಳಿಗೆ ಸಾರ್ವಜನಿಕರು ಸುದ್ದಿ ತಿಳಿಸಿದ್ದು, ಸಮಯಕ್ಕೆ ಸರಿಯಾಗಿ ಆಗಮಿಸಿದ ಸಿಬ್ಬಂದಿಗಳು ಕರಡಿಗೆ ಡಾರ್ಟ್ ನೀಡುವ ಮೂಲಕ ಕರಡಿಯನ್ನು ಸೆರೆ ಹಿಡಿಯುವಲ್ಲಿ ಯಶಸ್ವಿಯಾಗಿದ್ದಾರೆ. ಕಾರ್ಯಾಚರಣೆಯಲ್ಲಿ ಕರಡಿ ತೀವ್ರ ಪ್ರತಿರೋಧ ತೋರಿಸಿದ್ದು, ಮೊದಲನೆಯ ಡಾರ್ಟ್ನಿಂದ ಪ್ರಯೋಜನವಾಗದ ಹಿನ್ನೆಲೆಯಲ್ಲಿ ಎರಡನೇ ಸುತ್ತಿನ ಡಾರ್ಟ್ ಬಳಕೆ ಮಾಡಿ ಕರಡಿಯನ್ನ ಸೆರೆ ಹಿಡಿಯಲಾಗಿದೆ. ಇನ್ನು ಕರಡಿ ಪ್ರತ್ಯಕ್ಷವಾಗಿರುವ ಜಾಗ ಹಾಗೂ ಚಂದನ ಪಾರ್ಕ್ ಸುತ್ತಮುತ್ತ ದಿನನಿತ್ಯ ನೂರಾರು ಜನರು ವಾಕ್ ಮಾಡಲು ಬರುತ್ತಾರೆ. ಸದ್ಯ ಈ ಘಟನೆಯಿಂದ ಸಾರ್ವಜನಿಕರಲ್ಲಿ ಆತಂಕ ಮನೆ ಮಾಡಿದೆ.
Shivamogga ನಗರಕ್ಕೆ ಜಾಂಬವಂತನ ಎಂಟ್ರಿ ಆಗಿದೆ. ಬೆಳಂಬೆಳಗ್ಗೆಯೇ ಪಾರ್ಕ್ನಲ್ಲಿ ವಾಕ್ ಮಾಡುತ್ತಿದ್ದ ಜನರಿಗೆ ಕರಡಿ ಪ್ರತ್ಯಕ್ಷವಾಗಿ ಒಂದು ಕ್ಷಣ ಗಾಬರಿಯನ್ನುಂಟು ಮಾಡಿದೆ. ಇನ್ನು ಕರಡಿ ಪ್ರತ್ಯಕ್ಷ ಆಗಿದ್ದ ನಂತರ ಅರಣ್ಯ ಇಲಾಖೆ ಸಿಬ್ಬಂದಿ ಆಪರೇಷನ್ ಜಾಂಬವಂತವನ್ನ ಯಶಸ್ವಿಗೊಳಿಸಿದ್ದಾರೆ. ಕಾಡು ಪ್ರಾಣಿಗಳ ಹಾವಳಿ ಇತ್ತೀಚಿನ ದಿನಗಳಲ್ಲಿ ಹೆಚ್ಚಾಗ್ತಾನೆ ಇದೆ. ಇದೇ ರೀತಿ ಇಂದು ಬೆಳಗ್ಗೆ ಶಿವಮೊಗ್ಗದ ಗೋಪಾಲಗೌಡ ಬಡಾವಣೆಯಲ್ಲೂ ಸಹ ಕರಡಿ ಏಕಾಏಕಿ ಪ್ರತ್ಯಕ್ಷವಾಗಿದೆ. ಬೆಳಗಿನ ಜಾವ ಸುಮಾರು 5:30ರಿಂದ 6 ಗಂಟೆಯ ನಡುವಿನಲ್ಲಿ ಕರಡಿ ಪ್ರತ್ಯಕ್ಷವಾಗಿದ್ದು, ಬೀದಿ ನಾಯಿಗಳು ಕರಡಿಯನ್ನ ನೋಡಿ ಗಲಾಟೆ ಮಾಡಿದ್ದಾವೆ. ಇದರಿಂದ ಗಾಬರಿಗೊಂಡ ಕರಡಿ ತಪ್ಪಿಸಿಕೊಳ್ಳುವ ಭರದಲ್ಲಿ ಸಾರ್ವಜನಿಕರ ಮೇಲೆ ದಾಳಿ ಮಾಡಿದ್ದು, ಈ ಘಟನೆಯಲ್ಲಿ ವ್ಯಕ್ತಿಯೊಬ್ಬರಿಗೆ ಪರಚಿರುವ ಸುದ್ದಿ ತಿಳಿದು ಬಂದಿದೆ. ಇನ್ನು ಶೀಘ್ರವೇ ಅರಣ್ಯ ಇಲಾಖೆ ಹಾಗೂ ಪೊಲೀಸ್ ಅಧಿಕಾರಿಗಳಿಗೆ ಸಾರ್ವಜನಿಕರು ಈ ವಿಚಾರದ ಕುರಿತು ಸುದ್ದಿ ತಿಳಿಸಿದ್ದು, ಸಮಯಕ್ಕೆ ಸರಿಯಾಗಿ ಆಗಮಿಸಿದ ಇಲಾಖೆ ಸಿಬ್ಬಂದಿಗಳು ಕರಡಿಗೆ ಡಾರ್ಟ್ ನೀಡುವ ಮೂಲಕ ಕರಡಿಯನ್ನ ಸೆರೆ ಹಿಡಿಯುವಲ್ಲಿ ಯಶಸ್ವಿಯಾಗಿದ್ದಾರೆ. ಇನ್ನು ಕರಡಿ ಕಾರ್ಯಾಚರಣೆಯ ಸೆರೆಯ ವೇಳೆ ಕರಡಿ ತೀವ್ರ ಪ್ರತಿರೋಧವನ್ನ ತೋರಿಸಿದೆ. ಮೊದಲನೆಯ ಡಾರ್ಟ್ನಿಂದ ಯಾವುದೇ ಪ್ರಯೋಜನವಾಗದ ಹಿನ್ನೆಲೆಯಲ್ಲಿ ವೈದ್ಯರು ಎರಡನೇ ಸುತ್ತಿನ ಡಾರ್ಟ್ ಬಳಕೆಯನ್ನು ಮಾಡಿ ಕರಡಿಯನ್ನ ಸೆರೆ ಹಿಡಿಯುವಲ್ಲಿ ಯಶಸ್ವಿಯಾಗಿದ್ದಾರೆ. ಇನ್ನು ಈ ಕರಡಿ ಪ್ರತ್ಯಕ್ಷವಾಗಿರುವ ಜಾಗ ಹಾಗೂ ಚಂದನ ಪಾರ್ಕ್ ಸುತ್ತಮುತ್ತ ದಿನನಿತ್ಯ ನೂರಾರು ಜನರು ಬೆಳ್ಳಂಬೆಳಗ್ಗೆ ವಾಕ್ ಮಾಡಲು ಬರ್ತಾರೆ. ಸದ್ಯ ಈ ಘಟನೆ ನಡೆದಿದ್ದು ಸಾರ್ವಜನಿಕರಲ್ಲಿ ಆತಂಕ ಮನೆ ಮಾಡಿದೆ.
ಹಾಕ್ರಿ, ಬೇಡ ತಡಿ. ಏ ಒಂದ್ ನಿಮಿಷ ವೇಟ್ ಮಾಡಿ.
ಬಲೆ ಹಾಕಕ್ಕೆ ಇಲ್ಲಿ ಮುಳ್ಳು ಹಿಡ್ಕೊಂಡವೆ.
ಹಾಕೋ ಹಾಕೋ ಹಾಕೋ.
ಕ್ಯಾಮ್ರಾ
ಹೋಗ್ಲಿ, ಹೋಗಿಲ್ಲ, ಇನ್ನು ಹೋಗಿಲ್ಲ. ಹೋಗ್ರಿ.
ಆ ಕಡೆ ಬರ್ರಿ, ಆ ಕಡೆ ಬರ್ರಿ ಈಗ.
ಆಗಿಲ್ಲ ಆಗಿಲ್ಲ, ಹಾಕು, ಕೈ ಬಿಡು. ಏ ನೀವು ಸರ್ದಾರ ಸರಿ ಅಪ್ಪ. ಹೋಗ್ರಿ ಹೋಗ್ರಿ.
ಯಾಕೆ ಬಂದಿದ್ದು ಕೇಳೋದಲ್ಲ.
ಕಡೆಯಿಂದ ಈ ಕಡೆ ಹೋಗ್ತಿದೆಯಲ್ಲ, ನಾಯಿ ಓಡಿಸ್ಕೊಂಡು ಬಂದು ನಾಯಿ ಎಲ್ಲ ಓಡೋಯ್ತು. ಈಗ ಬಂದು ನಂಗೆ ಹಿಂಗೆ ನೋಡ್ತೀನಿ, ನಂಗೆ ಹಾರ್ಬಿಡ್ತು ಸೀದಾ.
ಹೇಳಿ ಮಾಮೂಲಿ ನಾಯಿಗಳೆಲ್ಲ ಈ ಸೀಸನಲ್ಲಿ ಒಂದು ಸ್ವಲ್ಪ ಗಲಾಟೆ ಮಾಡೋದು, ಕಚ್ಚಾಡೋದು ಮಾಡ್ತಾ ಇರ್ತಾವಲ್ಲ, ಹಾಗಾಗಿ ನಾವೇನು ಮಾಡಿದ್ವಿ, ಮಾಮೂಲಿ ನಾವು 5:30ಗೆ ನಾವು ಸ್ವಿಮ್ಮಿಂಗ್ ಪೂಲಿಗೆ ಹೋದೆ. ಸ್ವಿಮ್ಮಿಂಗ್ ಪೂಲಿಗೆ ಹೋಗಿ ಒಂದು ಸ್ವಲ್ಪ ಹೊತ್ತಿಗೆ ನಮ್ಮ ಮನೆಯವ್ರು ಫೋನ್ ಮಾಡಿದ್ರು, ಇಲ್ಲಿ ನಮ್ಮ ಮನೆ ಎದುರುಗಡೆ ಕರಡಿ ಬಂದಿದೆ, ಇಲ್ಲಿ ಎಲ್ಲರ ಕಾಂಪೌಂಡಿಗೆ ಡಿಕ್ಕಿ ಹೊಡೆದು ಹೋಗ್ತಾ ಇದೆ ಅಂತ. ನಾನು ಈ ಟೈಮಲ್ಲಿ ಕರಡಿ ಬರೋಕೆ ಹೆಂಗೆ ಸಾಧ್ಯತೆ ಇದೆ, ಇಷ್ಟೊಂದು ಜನಸಂಖ್ಯೆ ಇದೆಯಲ್ಲ ಅಂತ ನಾನು ಹೇಳಿದಾಗ, ಇಲ್ಲ ಬಾ ನಿಜ ಅಂತ ಹೇಳಿದಾಗ ಮತ್ತೆ ವಾಪಸ್ ಬಂದೆ. ವಾಪಸ್ ಬಂದಾಗೆ 30 ಚಂದನ ಪಾರ್ಕ್ ಕಡೆ ಬಂತು. ಚಂದನ ಪಾರ್ಕ್ ಬಂದ ಕಡೆನೆ ಮತ್ತೆ ಎಲ್ಲಿ ಬಂತು ಅಂತ ನಾನು ಮತ್ತೆ ಬೈಕ್ ತಗೊಂಡು ಇಲ್ಲಿ ನಮ್ಮ ಸಾಯಿ ಇಂಟರ್ನ್ಯಾಷನಲ್ಲು ಈ ಕಡೆ ಸುತ್ತ ಸರೌಂಡಿಂಗಲ್ಲೆಲ್ಲ ಕೇಳ್ಕೊಂತ ಬಂದ್ವಿ. ಕೇಳ್ಕೊಂತ ಬಂದಾಗ ಇಲ್ಲ ಇಲ್ಲೋಯ್ತು ಇಲ್ಲೋಯ್ತು ನಾಯಿಗಳ ಸೌಂಡಲ್ಲಿ ಮತ್ತೆ ಬಂದ್ವಿ. ಮತ್ತೆ ಬಂದಾಗ ಇಲ್ಲಿ ನಮ್ಮ ಪೆಟ್ರೋಲ್ ಬಂಕ್ ಹಿಂದ್ಗಡೆ ಬಂತು. ಮತ್ತೆ ಅಲ್ಲಿ ಬಂದಾಗ ನಮ್ಮ ಮೀಡಿಯಾದವರು ಬಾಲು ಸರು ಅದಕ್ಕೆ ಭಾಳ ಸರ್, ನಾನು ಯಾರಿಗೆ ಫೋನ್ ಮಾಡೋಕೆ ಕನ್ಫ್ಯೂಷನ್ ಆಯ್ತು. ನಾನು ಬಾಲು ಸರಿಗೆ ಫೋನ್ ಮಾಡಿದೆ, ಅವರಿಗೆ ಫಾರೆಸ್ಟ್ ಡಿಪಾರ್ಟ್ಮೆಂಟು ಮತ್ತು ಇವರೆಲ್ಲ ಪರಿಚಯ ಇದಾರಲ್ಲ, ಹಾಗಾಗಿ ಅವ್ರಿಗೆ ಹೇಳಿದೆ. ಅವರು ಇಮಿಡಿಯೇಟ್ಲಿ ಅವ್ರಿಗೆ ಸಂಬಂಧಪಟ್ಟವರಿಗೆ ಫೋನ್ ಮಾಡಿ ಅವರು ಇಮಿಡಿಯೇಟ್ಲಿ ಬರ್ರಿ ಅಂತ. ಅವರು ಮಾರ್ಗದರ್ಶನ ಪ್ರಕಾರ ಇಂತಲ್ಲಿದ್ದೀವಿ ಇಂತಲ್ಲಿದ್ದೀವಿ ಅಂತ ಅಡ್ರೆಸ್ ಹೇಳ್ತಾ ಹೇಳ್ತಾ ಮತ್ತೆ ಬಂದ್ವಿ. ಮತ್ತೆ ಬಂದು ಪಾರ್ಕ್ ಒಳಗೆ ಬಂದದ್ದು, ಮತ್ತೆ ಅಲ್ಲಿ ಮೇಲೆ DVG park ಹತ್ರ ಬಂದದ್ದು, ಮತ್ತೆ ಮೇಲೆ ಹೋಯ್ತು. ಮತ್ತೆ ಮೇಲೆ ಎಲ್ಲಿ ಇರೋರಿಗೆಲ್ಲ ಅವೇರ್ನೆಸ್ ಕೊಟ್ಕಂತ ಯಾರು ದಯವಿಟ್ಟು ಪಾರ್ಕಲ್ಲಿ ಇರ್ಬೇಡ್ರಿ ಅಂತ ಹೇಳ್ಕೊಂಡು ಮತ್ತೆ ಬಂದು ಮತ್ತೆ ಬಂದದ್ದು ಸೀದಾ ಬಂದದ್ದೇ ಈಗ ಇಲ್ಲಿ ನಮ್ಮ ನಟೇಶ್ ಸರ್ ಮನೆ ಪಕ್ಕದಲ್ಲಿ ಲಾಕ್ ಮಾಡಿದ್ವಿ. ಎಲ್ಲರೂ ಸೇರ್ಕೊಂಡು ಇಲ್ಲಿದ್ದಾಗ ಆಪರೇಷನ್ ಅಂದ್ರೆ ಒಬ್ರಿಗೆ ಯಾರೋ ಅಲ್ಲಿ ಗಿಬ್ರಿ ಬಂದಿದೆ ಅಂತೆ, ಆಪರೇಷನ್ ಚೆನ್ನಾಗಿದೆ, ಬಟ್ ಸಾಯಿ ಹೋಟ್ಲ್ ಹತ್ರ ಅಲ್ಲಿ ಒಬ್ರಿಗೆ ಗಿಬ್ರಿ ಆಪರೇಷನ್ ಚೆನ್ನಾಗಿ ಮಾಡಿದ್ರು ಪಾಪ.
ಹೆಂಗೆ ಆಪರೇಷನ್ ಹೆಂಗಾಯ್ತು? ಆಪರೇಷನ್ ಅಲ್ಲ, ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಆಪರೇಷನ್ ಹೆಂಗ್ ಮಾಡಿದ್ರಿ? ಏನೇನಾಯ್ತಿಲ್ಲ?
ಎಲ್ಲರ ಸಹಾಯನೂ ತಗೊಂಡು ಅವ್ರು ಭಾಳ ಏನ್ ಸರ್ ಆಲ್ಮೋಸ್ಟ್ ಆಲ್ 2-3 ತಾಸು ಆಯ್ತು.
ಎಷ್ಟು ಅವರ್ ಆಯ್ತು? ಎಷ್ಟು ಅವರ್ ಆಯ್ತಿಲ್ಲ?
ಆಲ್ಮೋಸ್ಟ್ ಆಲ್ 7 6 ಸ್ಟಾರ್ಟ್ ಆಗಿರೋದು, ಇಷ್ಟೊತ್ತಿಗೆ ಈಗ ಇದಾಗಿರೋದು.
ತುಂಬಾ ಕಷ್ಟಪಟ್ಟ ಹೇಳಿ.
ಭಾಳ ಕಷ್ಟಪಟ್ಟರು ಸರ್, ಯಾಕಂದ್ರೆ ಕಷ್ಟಪಟ್ಟ ವಿಚಾರನೇ ಅದು. ಫಸ್ಟ್ ಡಾಟ್ ಮಾಡಿರೋ ಡಾಕ್ಟರ್ಸ್ಗಳು ಬಂದು ಡಾಟ್ ಮಾಡಿದ್ರು, ಮತ್ತೆ ಅದು ಹತ್ರ ಹೋದಾಗ ಮತ್ತೆ ಮೈ ಮೇಲೆ ಬಂದಾಗ ವಾಪಸ್ ಬಂತು. ಬಂದಾಗ ಮತ್ತೆ ಎಲ್ಲ ಇನ್ನೊಂದು ರೌಂಡ್ ಡಾಟ್ ಮಾಡಿ ಎಲ್ಲ ನಮ್ಮ ಫಾರೆಸ್ಟ್ ಡಿಪಾರ್ಟ್ಮೆಂಟ್ನವರು ಮತ್ತೆ ಸಿಬ್ಬಂದಿ ವರ್ಗ ಜೊತೆಗೆ ನಮ್ಮ ಮೀಡಿಯಾದವ್ರು ನೀವು ಸಹ ಬಹಳ ಸಪೋರ್ಟ್ ಕೊಟ್ರಿ.
ಅವರಿಬ್ಬರಿಗೂ ಕೆಲವರಿಗೆ ಗಾಯನೂ ಆಗಿದೆ, ಪಾಪ ಗಾಯ ಆಗಿದೆ.
ಗಾಯ ಕೆಲವರಿಗೆ ಗಾಯನೂ ಆಗಿದೆ.
ಗೋಪಾಲದಲ್ಲಿರುವ DVG ರಸ್ತೆ, DVG ಪಾರ್ಕ್ನಲ್ಲಿ ಒಂದು ಸ್ಲಾತ್ ಬೇರ್ ಕರಡಿ ಇದೆ ಅಂತ ನನಗೆ ದೂರವಾಣಿ ಕರೆ ಬಂದಿರ್ತದೆ. ಆದ ಕಾರಣ ಕೂಡಲೇ ನಾವು ನಮ್ಮ ಇಲಾಖೆಯವರು ಕಾರ್ಯಪ್ರವೃತ್ತರಾಗಿ ಈ ಸ್ಥಳಕ್ಕೆ ಭೇಟಿ ನೀಡಿ ಏರಿಯಾ ಕಾರ್ಡನ್ ಆಫ್ ಮಾಡಿದ್ದೀವಿ.
ಇಲ್ಲಿ ನೋಡಿ, ಇಲ್ಲಿ ನೋಡಿ.
ನಾವು ಏರಿಯಾ ಕಾರ್ಡನ್ ಆಫ್ ಮಾಡಿ ಎಷ್ಟು ವಯಸ್ಸಿರ್ಬೋದು ಅಂತ ಅಂದಾಜು ಅಸೆಸ್ ಮಾಡಿ 6 ರಿಂದ 8 ವರ್ಷ ಆಗಿರ್ತದೆ. ಅದಾದಮೇಲೆ ನಾವು ಕೂಡಲೇ ಪಶು ವೈದ್ಯಾಧಿಕಾರಿಗಳನ್ನು ಸ್ಥಳಕ್ಕೆ ಕರೆಸಿ ಒಂದು ಕಾರ್ಯಾಚರಣೆ ಮಾಡಿ ನಾವು ಆ ಕರಡಿಯನ್ನು ಹಿಡಿಯಲು ಯಶಸ್ವಿಯಾಗಿದ್ದೇವೆ. ಇವಾಗ ಕೂಡಲೇ ಅದನ್ನು ಹೆಲ್ತ್ ಅಸೆಸ್ಮೆಂಟ್ ಮಾಡಿ ಫರ್ದರ್ ಯಾವ ರೀತಿ ಕ್ರಮ ಕೈಗೊಳ್ಳಬೇಕು ಅಂತ ನಾವು ಮೇಲಧಿಕಾರಿಗಳೊಂದಿಗೆ ಚರ್ಚಿಸಿ ಕ್ರಮ ಕೈಗೊಳ್ತೀವಿ.
ಯಾವ ಭಾಗದಿಂದ ಬಂದಿರ್ಬೋದು ಸರ್?
ಸರ್, ಹೇಗೆ ಬಂತು? ಏನು ಎಲ್ಲಿಂದ ಬಂತು ಸರ್? ಹೇಗೆ ಬಂತು?
ಇದು ಇಲ್ಲಿಂದ ಒಂದು ಅಂದಾಜು ಒಂದು 3 ಕಿಲೋಮೀಟರ್ ದೂರದಲ್ಲಿ ನಮ್ಮ ಶೆಟ್ಟಿಹಳ್ಳಿ ಅಭಯಾರಣ್ಯ ಬಾರ್ಡರ್ ಆಗ್ತದೆ. ಸೊ ನಾವು ಅಸೆಸ್ ಮಾಡಿರೋದು ನೋಡಿದಂಗೆ ಅಲ್ಲಿಂದ ಬಂದಿರ್ಬೋದು ಅಂತ, ಯಾಕಂದರೆ ಸುತ್ತಮುತ್ತ ಇಲ್ಲಿ shivamogga ಸಿಟಿ ಕಾರ್ಪೊರೇಷನ್ ವ್ಯಾಪ್ತಿ ಆಗಿರೋದ್ರಿಂದ ಬಂದಿರಲಿಕ್ಕಿತ್ತು ಅಂತ ಶೆಟ್ಟಿಹಳ್ಳಿ ಅಭಯಾರಣ್ಯದಿಂದ ಬಂದಿರ್ಬೋದು ಅಂತ ನಮ್ಮ ಅನಿಸಿಕೆ.
ಓಕೆ ಸರ್, ಹೆಂಗೆ ಆಪರೇಷನ್ ಹೆಂಗಾಯ್ತು? ಅರವಳಿಕೆ
ಆಪರೇಷನ್ನು ನಮಗೆ ಇದು ನೋಡಿದಾಗ ಒಂದು ಕುರುಸ್ಲು ಗಿಡ ದಟ್ಟವಾಗಿತ್ತು. ನಮಗೆ ಪಶುವೈದ್ಯಾಧಿಕಾರಿಗೆ ಕ್ಲಿಯರ್ ಶಾಟ್ ಸಿಗಲಿಲ್ಲ. ಸೊ ನಾವು ಮೊದಲನೇ ಸತಿ ಮಾಡಿದಾಗ ಯಶಸ್ವಿ ಆಗಲಿಲ್ಲ. ಸೊ ಎರಡನೇ ಶಾಟು ಯಶಸ್ವಿಯಾಗಿ ಹಿಡಿಯಲು ಯಶಸ್ವಿ ಆಯಿತು ನಮಗೆ.
ತುಂಬ ಅಟ್ಯಾಕ್ ಎಲ್ಲ ಮಾಡ್ತಾ ಇತ್ತು ಅದು.
ಅಟ್ಯಾಕ್ ಅಂದರೆ ಅದು ಜನರಲಿ ಅನಿಮಲ್ ಟೆಂಡೆನ್ಸಿ ಹಂಗಿರ್ತದೆ. ಸೊ ಜನ ನೋಡ್ಬಿಟ್ಟು ಆ ಹೆದರಿಕೆಯಿಂದ ಜನರಲಿ ಹ್ಯೂಮನ್ ಸ್ವಭಾವ ಆ ಥರ ಇರ್ತದೆ. ಸೊ ಅದಕ್ಕೆ ನಮ್ಮ ಸ್ಟಾಫ್ ಆಗಿರ್ಬೋದು, ಯಾರೂ ಧೈರ್ಯಗುಂದದೆ ಎಲ್ಲರೂ ಹಿಡಿಯಲು ಯಶಸ್ವಿಯಾಗಿದ್ದೇವೆ.
ಇಲ್ಲ ಸರ್,
ಟೋಟಲ್ ಟೀಮ್ ಎಷ್ಟಿದೆ? ಟೋಟಲ್ ಟೀಮ್
ಟೋಟಲ್ ನಾವು shivamogga ಶಂಕರ್ ವಲಯ ಸ್ಟಾಫ್ ಆಗಿರ್ಬೋದು ಮತ್ತು shivamogga ವನ್ಯಜೀವಿ ವಲಯದ ಸ್ಟಾಫ್ ಆಗಿರ್ಬೋದು, ಎಲ್ಲರೂ ಸೇರಿ ಸುಮಾರು 20 ಜನ ಕಾರ್ಯಾಚರಣೆಯಲ್ಲಿ ಭಾಗವಹಿಸಿದ್ದೇವೆ ನಾವು.
ಈಗ ಅದನ್ನು ಬಿಡ್ತೀರಾ ಅಥವಾ ಅಲ್ಲಿ ಸಫಾರಿಗೆ ಶಿಫ್ಟ್ ಮಾಡಿ?
ಇಲ್ಲ, ಇವಾಗ ನಾವೇನು ಮಾಡ್ತೀವಿ ಅಂತ ಹೇಳಿದ್ರೆ ಅದ್ರದ್ದು ನಾವು ಹೆಲ್ತ್ ಅಸೆಸ್ಮೆಂಟ್ ಮಾಡ್ತೀವಿ. ಯಾವ ಸ್ಟೇಟಸ್ ಇದೆ, ತಿರ್ಗಾ ಕಾಡಿಗೆ ಬಿಡೋಕ್ಕೆ ಅದು ಯೋಗ್ಯವಾಗಿದೆಯಾ ಇಲ್ವಾ ಅಂತ ಅಸೆಸ್ ಮಾಡಿಕೊಂಡು ಪಶುವೈದ್ಯಾಧಿಕಾರಿಗಳ ಒಪಿನಿಯನ್ ತೊಗೊಂಡು ನೆಕ್ಸ್ಟ್ ಕ್ರಮ ಕೈಗೊಳ್ತೀವಿ ನಾವು.
ಸರ್, ಎಷ್ಟು ವಯಸ್ಸು ಅದಕ್ಕೆ?
ಮತ್ತು ಈ ಸುಮಾರು 6 ರಿಂದ 8 ವರ್ಷ ಆಗಿರ್ತದೆ.
Male, female?
ಅದು ನಮ್ಗೆ ಇವಾಗ ಕಾರ್ಯಾಚರಣೆಯಲ್ಲಿ ಗೊತ್ತಾಗಲಿಲ್ಲ. ಇವೆಲ್ಲ ಹೋಗ್ಬಿಟ್ಟು ನೆಕ್ಸ್ಟು ಅಸೆಸ್ ಮಾಡ್ತೀವಿ ನಾವು, ಅದ್ರ ಹೆಲ್ತ್ ಅಸೆಸ್ ಮಾಡೋ ಟೈಮಲ್ಲಿ.
ಸರ್, ಅದು ಗಂಡ ಹೆಣ್ಣು?
ಅದೇ ಎಸ್ ಸರ್, thank you. ನಿಮ್ಮ ಹೆಸರು ಸರ್? ನಿಮ್ಮ ಹೆಸರು ಮತ್ತು
ಮತ್ತೆ ಈ ಕಾರ್ಯಾಚರಣೆಯಲ್ಲಿ ಎಲ್ಲರೂ ಸಹಕರಿಸಿದ ನನ್ನ ಮಾಧ್ಯಮ ಮಿತ್ರರಿಗೂ, ಪೊಲೀಸ್ ಇಲಾಖೆ ಸಿಬ್ಬಂದಿಗಳಿಗೂ ಹಾಗೂ ಎಲ್ಲ ಗೋಪಾಲ ನಿವಾಸದ ಸಾರ್ವಜನಿಕ.